ಈಗ ನೀವ್ ಹೇಗೆ ಹೇಳ್ಬೇಕು ನಾವೀಗ ಈಗ ನೀವ್ ಕೇಳಿದ ಕೇಳ್ತಿರ ನಾ ನಾವೇನ ಬಂದ ಎಲ್ಲಿ ಹಿಂಗ್ ಇಳಿಯಲ್ಲ ಈಗ ಏನ್ ಮಾಡೋದು ನೀವು ಈಗ ಸುತ್ತಾಕಿ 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 ಮತ್ತದ ಅಲ್ಲಿ ತಂದ ಹಚ್ಚಿ ಬಿಡ್ತೀರ ನಮಗೆ ಆವಾಗ ಹೇಳಸ್ ಬಿಡ್ತಾರ ಈಗ ಉಡುಪಿಯಲ್ಲಿ ಅದ್ನ ಕೇಳ್ತಾರ ಮಂಗಳೂರಲ್ಲಿ ಅದ್ನ ಕೇಳ್ತಾರ ಪುತ್ತೂರಲ್ಲಿ ಅದ್ನ ಕೇಳ್ತಾರ ಸುಳ್ಳೆ ಅದ್ನ ಕೇಳಿದ್ರು ನಾವೇನ್ ಮಾಡುದು ಈಗ ನಮಗೂ ಲಿಮಿಟೇಷನ್ ಇದೆ ಪೇಶನ್ಸ್ ಅದನ್ ಹೆಂಗಂದ್ರೆ ಹೆಂಗ ಉಳಿದ್ ನಿಮ್ಗೆ ಗೊತ್ತಿದೆ ಪೇಶನ್ಸ್ ಹಿಂಗ ಸುತ್ತಾಕಿ ಸುತ್ತಾಕಿ ಆ ದಾರಿ ತನ್ನ ನಿಲ್ಸ್ದಾಗ ಅದೇನೋ ಹೇಳಿದ್ದನ್ನ ಮತ್ತೆ ಹಂಗಾತಿ ಈಗ ನನಗ್ ಸಂಬಂಧಪಟ್ಟ ವಿಷಯ ಅಲ್ಲ ನೀವ್ ಯಾರು ಹೇಳಿದ್ರ ಅವ್ರ ಕೇಳ್ಕೊಳ್ಳಿ ಇಲ್ಲ ಗಂಭೀರ ಮಾಡ್ಲಿ ಸಣ್ಣ ಮಾಡಿ ನನಗೆ ನಮಗ್ ಸಂಬಂಧಪಟ್ಟ ನಾ ಅದಕ್ಕೆ ರಿಯಾಕ್ಟ್ ಮಾಡ ಪ್ರಶ್ನೆ ಬರುದಿಲ್ಲ ಗಂಭೀರ ಮಾಡ್ಲಿ ಬೇಕಾರ ಕೋರ್ಡ್ ಮಾಡಿ ಅದೇನ ಅಲ್ಲಿಗೆ ನಾ ಮಾಡ್ಲಿಲ್ಲ ಅವ್ರು ಏನ್ ಹೇಳ್ತಾರ ಹೇಳ್ಕೊಳ್ಳಿ ನಂದು ಹೇಳ್ಬೇಕಾಯ್ತು ಹೇಳಿ ಮುಗದ ಹೋಯ್ತು ಈಗ ಮತ್ತೆ ಅದ್ರ ಬಗ್ಗೆ ಮತ್ತೆ ಸುತ್ತಾಕಿ ಸುತ್ತಾಕಿ ಹೇಳೋದ್ರ ಅವಶ್ಯಕತೆ ಇಲ್ಲ ಈಗ ನಮ್ ಇಲಾಖೆ ಬಗ್ಗೆ ಬೇರೆ ಇದ್ರ ಇದ್ರ ಹೇಳ್ತೇನೆ ಅಷ್ಟೇ ಮತ್ತೆ ಎರಡ್ ಸಲ ಹೇಳ್ಬೇಕು ಸಮಾವೇಶ ಬಗ್ಗೆ ಇಲ್ಲ ಇಲ್ಲ ಸಮಾವೇಶ ಬಗ್ಗೆ ಎರಡ್ ಸಲ ಸ್ಟಿಕ್ ಅನ್ನ ಕೊಡ್ಬೇಕು ನಿಮಗೆ ಹೇಳಿದೀನಿ ನಾನು ಪದೇ ಪದೇ ಹೇಳುದ್ರಿಂದ ನಮಗೂ ಜನ ನಮ್ಮನ್ನು ನೋಡ್ತಿರ್ತಾರ ಅಬ್ಸರ್ವೇಶನ್ ಮಾಡ್ತಿರ್ತಾರ ಪದೇ ಪದೇ ಒಂದೇನ ಒಂದ್ ಹತ್ತು ಸಲ ಹೇಳ ಸರಿ ಅಲ್ಲ ಹ್ಮ್ ಯಾರು ಹಿಡಿದಾರ ಅವ್ರನ್ನ ಕೇಳ್ಬೇಕ ನೀವು ಯಾರು அதி கிருத்தார் அவர் கேட்கிற அவரு உரம் போட்றாரு நான் கேட்கிற நாவேன் போடுவ நம் வீதோ பரவல்ல